ಜಿಲ್ಲೆಯಲ್ಲಿ ಅನೇಕ ಭೂ ಒತ್ತುವರಿ ಸಮಸ್ಯೆ ಇದೆ. ತಾಲೂಕು ಕಚೇರಿಗಳಲ್ಲಿ ಅಧಿಕಾರಿಗಳು ಸಾರ್ವಜನಿಕರ ಕಷ್ಟಗಳಿಗೆ ಸ್ಪಂದಿಸುತ್ತಿಲ್ಲ. ಒಂದು ಕೆಲಸಕ್ಕೆ ತಿಂಗಳುಗಟ್ಟಲೆ ಸಮಯ ತೆಗೆದುಕೊಳ್ಳುತ್ತಿದ್ದಾರೆ ಹಾಗೂ ಕೂರಿಸಿ ಮಾತನಾಡುವ ಸ್ವಭಾವ ಅಧಿಕಾರಿಗಳಿಗಿಲ್ಲ ಎಂದು ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರು ಕೆಜೆ ಜಾರ್ಜ್ ಅವರಿಗೆ ಪ್ರಶ್ನಿಸಿದರು.
ಸರ್ವರ್ ಡೌನ್ ಇದೆ ಅಂತೇಳಿ ಕಾರಣ ಕೊಡ್ತಾರೆ. ಅಪ್ಡೇಟ್ ಆಗಬೇಕು, ಅಪ್ಡೇಟ್ ಆಗಬೇಕು ಅಂತ.
ಯಾವ ಕೆಲಸ ಅಂತ ದಯವಿಟ್ಟು ಹೇಳಿದ್ರೆ ನಾವು ಹೇಳ್ತೀವಿ.
ಈ ಒಂದು ಟಿಪಿಗೆ ಸರ್ 1200 ಟೆಂಪ್ರವರಿ ಕನೆಕ್ಷನ್ ತೊಗೊಳೋದಕ್ಕೆ 1200 ಕನ್ಸ್ಟ್ರಕ್ಷನ್ ಆಗ್ತದೆ Chikmagalur ನಗರದಲ್ಲೇ.
ಹ್ಞೂ
ಟಿಪಿ ಏನಾರು ಅಲ್ಲಿ ಕೊಟ್ಟರೆ ಒಂದು ತಿಂಗಳ ಟೈಮಲ್ಲಿ ದುಡ್ಡು ಕಟ್ಟಬೇಕು. ಒಂದು ತಿಂಗಳಾದರೂ ಅವ್ರು ದುಡ್ಡು ಕಟ್ಟಿಸ್ಕೊಂತ ಇಲ್ಲ.
ಹ್ಞೂ
ಅದು ಪೆನಾಲ್ಟಿ ಆಗಿ ಪೆನಾಲ್ಟಿ ಆಗಿ ಕೊಡ್ತಾ ಇದೆ.
ಇಮಿಡಿಯೇಟಾಗಿ ನಾನು ಆ ವಿಚಾರದಲ್ಲಿ ನಮ್ಮ ಇವರು ಮೆಸ್ಕಾಮ್ MD ಅವರಿಗೆ ಹೇಳಿದ್ದೀನಿ, ಮತ್ತು ಚೀಫ್ ಇಂಜಿನಿಯರ್ ಹೇಳ್ಬಿಟ್ಟು ಬಂದ್ಬಿಟ್ಟು ವಿಚಾರಿಸೋಕ್ಕೆ ನಿಮ್ಮನ್ನು ಸಮೇತ ಪತ್ರಕರ್ತರ ಸಮೇತ ಮೀಟ್ ಮಾಡಲಿಕ್ಕೆ ಹೇಳ್ತೀನಿ. ನನಗಿದು ಮೊದಲನೇದಾಗಿ ತಾವು ಹೇಳಿದಾಗೆ ಬಂದಿದ್ದು ಇಲ್ಲಿ ತನಕ
ಇದಕ್ಕೆ ಉತ್ತರಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಅವರು ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ತಿಳಿಸಿದರು.
ಹೇಳ್ತೀನಿ ಅಲ್ಲ, ಹೇಳ್ತೀನಿ ನಾನು ಸುಮ್ಮನೆ ಹೇಳ್ತಾ ಇಲ್ಲ.
ನೀವು ಹೇಳ್ತಾ ಇರಿ ಭಾಳಷ್ಟು.
ಮೊದಲನೇ ಬಾರಿಗೆ ಪ್ರತಿಯೊಂದು ತಾಲೂಕಲ್ಲಿ ಹೋಗ್ಬಿಟ್ಟು ಸಮಸ್ಯೆಗಳನ್ನ ಇದು ಮಾಡ್ತೀವಿ. ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಸಭೆ ಇದರಲ್ಲಿ ಬೇರೆ ಬೇರೆ ಜಾಗ ಜನ ಸ್ಪಂದನಾ ಸಭೆಯನ್ನು ಏರ್ಪಡಿಸ್ತೀವಿ. ಮತ್ತು ಮೊನ್ನೆ KDP meeting ಮಾಡಿದ್ದೀವಿ. ಪ್ರತಿಯೊಂದು ಹಂತದಲ್ಲಿ ಇವತ್ತು ಬರಗಾಲದ ವಿಚಾರದಲ್ಲಿ ಮೀಟಿಂಗ್ ಇದೆ. ಬರಗಾಲದಲ್ಲಿ ಬರೀ ಇಲ್ಲಿ ಕೂತು ಮಾಡಲಿಲ್ಲ, ಪ್ರತಿಯೊಂದು ತಾಲೂಕುಗಳಿಗೆ ಹೋಗ್ಬಿಟ್ಟು ಮೀಟಿಂಗ್ ಮಾಡಿದ್ವಿ. ಈ ನೀವು ಹೇಳಿದಂಥ ಇದನ್ನು ಈಗ DC ಅವರಿಗೆ ಹೇಳಿ ಹೋಗ್ತೀನಿ. ಅದನ್ನು ಒಂದ್ಸತಿ ಹೇಳಿದ ಕೂಡಲೇ ಅವ್ರು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕಾಗ್ತದೆ, ಪರಿಶೀಲನೆ ಮಾಡ್ತಾರೆ. ಯಾಕಂದ್ರೆ ತಿಳ್ಕೊಂಡು ತಮ್ಗೆ ಗೊತ್ತಿದೆ, ಯಾವುದು ನೇರವಾಗಿ ಒಂದು ಜಿಲ್ಲಾ ಮಂತ್ರಿ ಹೇಳಿದ ಕೂಡಲೇ ಇದಾಗೋದಿಲ್ಲ. ಅವರನ್ನು ಕಳಿಸ್ಕೊಟ್ಟಿದ್ದೀವಿ, ಅವ್ರು ನೋಡ್ಬಿಟ್ಟು ಪರ್ಟಿಕ್ಯುಲರ್ ಇದನ್ನು ಏನಾಯಿತು ಅಂತ ಹೇಳ್ಬೋದು. ನೀವು ಜನರಲಾಗಿ ಹೇಳ್ಬಿಟ್ರೆ ಈಗ ಅದನ್ನು ಇವತ್ತು ಹೇಳಿದ್ರೆ ಈಗ ಅದನ್ನು ಬೇಕಾದ್ರೆ ಪ್ರೈವೇಟ್ ಸೆಕ್ರೆಟರಿ ಅವರು ಇಲ್ಲೇ ಇದ್ದಾರೆ, ಅದನ್ನು ತಿಳಿಸ್ಬಿಟ್ಟು ಬೇಕಾದ್ರೆ ನಿಮಗೆ ಏನಾಗಿದೆ ಏನು ವಿಚಾರ ಅಂತ ಹೇಳಲಿಕ್ಕೆ ಇಲ್ಲಿ
ಸರ್, ತಮ್ಮ ಕಾಳಜಿಯೇ ಇದೆ ಸರ್. ತಾವು ತಮ್ಮ ಕಾಳಜಿ, ತಾವು ಕೆಲಸ ಎಲ್ಲ ಮಾಡ್ತಾ ಇದ್ದೀರಿ, ಅದು ಇಂಪ್ಲಿಮೆಂಟ್ ಆಗ್ತದೆ.
ಭಾಳಷ್ಟಿದೆ, ಜನಕ್ಕೆ ತಲುಪ್ತಾ ಇಲ್ಲ ಅಂತ, ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅಂತ.
ಯಾಕೆ ಎದುರ್ತದೆ ಅಂದ್ರೆ ಸರ್, ಇದರಲ್ಲಿ ಮೊನ್ನೆ ಉದಾಹರಣೆ ನೋಡಿ, ಹೆಡ್ ಕ್ವಾರ್ಟರ್ಸ್ ತಾಲೂಕು ಆಫೀಸ್ ಇದೆ. ನಿಮ್ದು 10 ಕೋಟಿ ಖರ್ಚು ಮಾಡಿ ಮಿನಿ ವಿಧಾನಸೌಧ ಅಂತ ಮಾಡಿದ್ದಾರೆ. 10 ರೂಮಲ್ಲಿ 6 ರೂಮ್ ಖಾಲಿ ಇದೆ ಸರ್. ಸುಮ್ಮನೆ ಗೋಡನ್ ಬೀಗ ಹಾಕೊಂಡಿದ್ದಾರೆ. ಅದು ಕಟಾರಿಯವರು ಬಂದು ಮೊನ್ನೆ ಬೀಗ ಹೊಡೆಸಿ 56,000 ಬಾಡಿಗೆ ಕಟ್ತಿದ್ರು ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಆಫೀಸಲ್ಲಿ ಶಿಫ್ಟ್ ಮಾಡಿ ಅಂತ 56 ಲಕ್ಷ ಉಳಿಸಿದ್ರು ಅವರು. ಈ ಕೆಲಸ ನಮ್ಗೆ ಯಾಕೆ ಆಗ್ತಾ ಇಲ್ಲ ಅನ್ನೋದು ನಮ್ಮ ಸಮಸ್ಯೆ.
ಈಗ ನಾನು ನಿಮಗೆ ಹೇಳಿದೆ, ಈಗ ನನಗೆ Chikmagalur ಪತ್ರಿಕಾ ಬಂದಿರೋದ್ರಲ್ಲಿ ಗೌರವ ಇದೆ ನನಗೆ. ನಾನು 2-3 ಸತಿ ಬಂದಾಗಲೂ ನಿಮ್ಮ ಇದ್ರ ವಿಚಾರ ಇವತ್ತು ಹೇಳ್ತಾ ಇಲ್ಲ. ನೀವು ಇಮಿಡಿಯೇಟಾಗಿ ಈಗ ಕಟಾರಿಯವರು ಸಮೇತ ನಮ್ಮ ಸೀನಿಯರ್ ಆಫೀಸರು ಅವರು ಉಸ್ತುವಾರಿ ಸೆಕ್ರೆಟರಿ ಇದ್ದಾರೆ, ಅವರು ತಗೊಂಡ್ರೆ ನಾವು ತಗೊಂಡಂಗೆ ಕ್ರಮ ತಗೊಳ್ಬೇಕು.
ಇಮಿಡಿಯೇಟ್ ಆಗಿ ಅದರ ವಿಚಾರದಲ್ಲಿ ಏನಾದರೂ ಹೊಸ ತಗೊಳ್ತಿದ್ರು DC ಅವರು ಇದ್ದಾರೆ, ಹೇಳ್ತೀನಿ, ಇಮಿಡಿಯೇಟ್ ಆಗಿ ಅದನ್ನು ಮಾಡಲಿಕ್ಕೆ ಹೇಳಿ.
ಅಲ್ಲ ಸರ್, ಯಾರೋ ಅರ್ಜಿ ಕೊಟ್ಟರೆ ಅವ್ರಿಗೊಂದು ರಿಪ್ಲೈ ಮಾಡೋಕೆ ಸಮಸ್ಯೆ ಇದೆಯಲ್ಲ. ಯಾರೋ ಒಬ್ಬ ಸಾಮಾನ್ಯ ಜನ ಒಂದು ಏನೋ ಒಂದು ಸಮಸ್ಯೆಯಿಂದ ಅರ್ಜಿ ಕೊಟ್ಟಿರ್ತಾರೆ, ನಿಮ್ಮ ಕೆಲಸ ಹಿಂಗಾಗಿದೆ ಅಥವಾ ಆಗೋದಿಲ್ಲ ಅಂತ ಏನಾದ್ರು ಒಂದು ಅಟ್ಲೀಸ್ಟ್ ಅದಕ್ಕೊಂದು ರೆಸ್ಪಾನ್ಸ್ ಮಾಡ್ಬೇಕಲ್ಲ ಸರ್. ಯಾವುದೇ ಅರ್ಜಿ ಕೊಡಿ, ಮುನ್ಸಿಪಾಲ್ಟಿ ಆಗ್ಬೋದು, ತಾಲೂಕ್ ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಎಲ್ಲಿ ಕೂಡ ಒಂದು ಒಂದು
ಈಗ ನೋಡಿ, ನೀವು ದಯವಿಟ್ಟು ನನಗೆ ಒಂದೇ ಒಂದು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ಎಷ್ಟೋ ಕೆಲಸಗಳಾಗ್ತಾ ಇದೆ, ಎಷ್ಟೋ ಅರ್ಜಿದಾರರಿಗೆ ರಿಪ್ಲೈ ಹೋಗ್ತಾ ಇದೆ, ನನ್ನಿಂದಲೇ ಹೋಗ್ತಾ ಇದೆ, ಬೇರೆ ಕಡೆಯಿಂದ ಹೋಗ್ತಾ ಇದೆ. ಈಗೆಲ್ಲ ಯಾವುದೋ ಕೆಲಸಗಳು ಬಾಕಿ ಇದೆ, ಇಂಥ ಕೆಲಸ ನಿಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಹೇಳಿ ಇಮಿಡಿಯೇಟಾಗಿ. ಈಗ ನೋಡಿ, ಅವ್ರು ಹೇಳಿದ್ರು ಮಿನಿ ವಿಧಾನಸೌಧದಲ್ಲಿ ಆಗಿಲ್ಲ ಅಂತ. ಅದರಲ್ಲಿ ಅವರ ಜೊತೆಲಿ ಹೇಳಿದ್ರು ಕಟಾರಿ ಅವರು ಈಗಾಗಲೇ ಆ್ಯಕ್ಷನ್ ತಗೊಂಡಿದ್ದಾರೆ. ಈ DC ಅವರು ಇಲ್ಲಿದ್ದಾರೆ, ಆದರೆ ಅದನ್ನು ಆದಷ್ಟು ಬೇಗನೆ ಅದನ್ನು ಕಟಾರಿ ಅವರು ಹೇಳಿದ್ರೆ ಇಂಪ್ಲಿಮೆಂಟ್ ಮಾಡಿ ಹೇಳ್ತೀನಿ. ನೀವು ಜನರಿಗೆ ನಾನು ಸಮೇತ
ಅಲ್ಲ ಸರ್, ನಮ್ಗಳಿಗೆ ಯಾರೋ ಹೋದಾಗ ನಮ್ಮ ಕೆಲಸ ಆಗಲ್ಲ ಅಂತಾರೆ ಸರ್. ನೀವು ಯಾರೋ ತಾಲೂಕು ಆಫೀಸರ್ ಸುಮ್ಮನೆ ನೀವು ಯಾರೋ ನಿಲ್ಸಿದ್ರೆ ಅಯ್ಯೋ ನಮ್ಗೆ ಅರ್ಜಿ ಕೊಟ್ಟರು ಕೆಲಸ ಆಗಲ್ಲ, ಈ ಥರ ಜನರಲ್ಲಾಗಿ ಹೇಳ್ತಾರಲ್ಲ ಸರ್.
ಅಲ್ಲ, ಅದು ಯಾವ ಯಾವ ಕೇಳಿ, ಯಾವ ಯಾವ ನೋಡಿ, ನಿಮ್ಮ ವೈಯಕ್ತಿಕ ಇಲ್ಲ, ನಾನು ಒಪ್ಪುದೇ ಇಲ್ಲ.
ಅದು ನಾವು ಏನು ಜನದ ಹೇಳೋದು ನಮ್ದೇನು ವೈಯಕ್ತಿಕವಾಗಿ ಏನಿಲ್ಲ ಸರ್. ಜನ ಹೇಳಿದ್ ನಿಮ್ಗೆ ಹೇಳ್ತಿದ್ದೀವಿ ಅಷ್ಟೇ, ನೀವು ಸರ್ಕಾರ ಅಂತ ಹೇಳ್ತಿದ್ದೀವಿ ಅಷ್ಟೇ.
ಈಗ ನಾನು ಕೇಳಿ ಕೇಳಿ ನಾನು ಹೋಗುವಾಗಲೂ ಸಮೇತ ಎಲ್ಲ ಆಫೀಸರ್ಸ್ ಕರ್ಕೊಂಡು ಹೋಗಿದೆ. ಸಾಕಷ್ಟು ಜನ ಅರ್ಜಿ ಕೊಡ್ತಾರೆ, ನಮಗೆ ಈ ಕೆಲಸ ಆಗಿಲ್ಲ. ನಾವೇನು ಹೇಳ್ತೀವಿ, ಆ ಕೆಲಸನೆಲ್ಲ ರೆಕಾರ್ಡ್ ಮಾಡಿಕೊಂಡು ಇದು ಮಾಡಿ ಮಾಡಿ ಅಂತ ಹೇಳಿದ್ದೀವಿ. ಅದಾದಮೇಲೆ ನೆಕ್ಸ್ಟು ಒಂದು ರೌಂಡ್ ಆಯಿತಾ, ನೆಕ್ಸ್ಟ್ ರೌಂಡ್ ನಾವೀಗ ಶುರು ಮಾಡಿದಾಗ ಯಾರಾದರೂ ಕಂಪ್ಲೇಂಟ್ ನೋಡಿ ಯಾವತ್ತು ಕೊಟ್ಟ ಕೆಲಸ ಆಗಲಿಲ್ಲ ಅಂದರೆ ಅವ್ರು ದಾಖಲೆ ಕೊಟ್ಟರೆ ಇಮಿಡಿಯೇಟ್ ಆಗಿ ನಾವು ಹೇಳ್ಬೋದು. ಜನರಲ್ ಆಗಿ ಹೇಳಿದ್ರೆ ಏನು, ಜನರಲ್ ಆಗಿ ನಾನು ಹೇಳ್ತೀನಿ ನೋಡಿ, DC ಅವರೇ, SP ಅವರೇ ಎಲ್ಲ ಸ್ಪಂದಿಸಿ ಅದನ್ನು ನೀವು ರಿಪ್ಲೈ ಕೊಡಿ ಮಾಡಿ ಅಂತ ಹೇಳ್ತೀವಿ. ಬಟ್ ಪರ್ಟಿಕ್ಯುಲರ್ ಆಗಿ ಯಾರಿಗಾದ್ರೂ ತೊಂದರೆ ಆಗ್ತಾ ಇದ್ರೆ ಇಮಿಡಿಯೇಟ್ ಆಗಿ ನಾವು ಆಕ್ಷನ್ ತಗೊಳ್ತೇವೆ.
ಸರ್, ಈಗ ಬಿಟ್ಕಾಯಿನ್ ಪ್ರಕರಣದಲ್ಲಿ ತನಿಖಾಧಿಕಾರಿ.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ಶಾಸಕ ಟಿಡಿ ರಾಜೇಗೌಡ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಗೋಪಾಲಕೃಷ್ಣ ಇದ್ದರು.